ಚಳ್ಳಕೆರೆ ನಗರದ ಉರ್ದು ಶಾಲೆಯ ವಾತಾವರಣ ಕುಡುಕರ ಅಡ್ಡೆಯಾಗಿದ್ದಾಗಿ ಕಂಡುಬಂದಿದೆ. ಇನ್ನು ಬುಧವಾರ ಬೆಳಗ್ಗೆ 9 ಗಂಟೆಗೆ ಈ ಒಂದು ದೃಶ್ಯಗಳು ಕಂಡುಬಂದಿದ್ದು, ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಬಳಿಯ ಉರ್ದು ಶಾಲೆಯ ಮುಂಭಾಗ ಮತ್ತು ಸುತ್ತಮುತ್ತಲಿನ ಪ್ರದೇಶ ಈಗ ಕುಡುಕರ ಅಡ್ಡೆಯಾಗಿದೆ. ಇನ್ನು ಈ ಬಗ್ಗೆ ಸ್ಥಳೀಯ ಮುಖಂಡರು ಹಾಗೂ ಕೆಆರ್ಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಬೋಜರಾಜ್ ಅವರು ಮಾತನಾಡಿದ್ದು, ಶಾಲಾ ಆವರಣದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಸಂಜೆ ಶಾಲೆ ಬೀಗ ಹಾಕಿಕೊಂಡು ಹೋದರೆ ಸಾಕು, ಬೆಳಗ್ಗೆ ಮತ್ತೆ ಬಂದಾಗ ಈ ಜಾಗದಲ್ಲಿ ಕುಡಿದು ಬಿಸಾಡಿದ ಖಾಲಿ ಬಾಟಲಿಗಳು, ಸೇದು ಬಿಸಾಡಿದ ಸಿಗರೇಟ್ಗಳನ್ನು ಬಿಸಾಡಿ ಹೋಗುತ್ತಾರೆ. ಇನ್ನು ಶಾಲಾ ಕಾಂಪೌಂಡ್ ಇರದ ಕಾರಣ ಅನೈತಿಕ ಚಟುವಟಿಕೆಗಳು ಹೆಚ್ಚಾಗಿವೆ. ಶಾಲೆಯ ಹಿಂಭಾಗದಲ್ಲಿ ಮರ ಗಿಡಗಳಿದ್ದು ಇಲ್ಲಿಯೂ ಸಹ ಪರಿಸರ ಸ್ವಚ್ಛವಾಗಿರದೆ ಇಲ್ಲಿ ಅನೈತಿಕ ತಾಣವಾಗಿ ನಿರ್ಮಾಣಗೊಂಡಿದ್ದು, ಸಂಬಂಧಪಟ್ಟ ಇಲಾಖೆ ಕುಡುಕರ ಹಾವಳಿಗೆ ಕಡಿವಾಣ ಹಾಕಬೇಕಿದೆ ಎಂದು ಬೋಜರಾಜ್ ಅವರು ಮನವಿ ಮಾಡಿದ್ದಾರೆ.
ವಿಚಾರ ಬಂದು ಇಷ್ಟೇ, ನಮ್ಮ BO ಆಫೀಸಿನ ಹಿಂದೆ ಇರೋಂಥ ಉರ್ದು ಶಾಲೆ ಮುಂದೆ ಹಿಂದೆ ಭಾಗದಲ್ಲಿ ಕುಡುಕರ ಹಾವಳಿ ಹೆಚ್ಚಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹಿಂದೆ ಆ ಕೆಲವೊಂದು ಇವರು ಮನವಿ ಕೊಟ್ಟಿದ್ದಾರೆ, ಆದ್ರೂ ಯಾವುದೇ ಸ್ಪಂದನೆ ಮಾಡಿಲ್ಲ. ಅಲ್ಲಿ ಸುತ್ತ ಕಾಂಪೌಂಡ್ ಆಗಿದೆ, ಅಲ್ಲಿ ಶಿಕ್ಷಣ ನಡೀತಿದೆ. ತಿರ್ಗಾ ಒಂದು ಎರಡು ಅಲ್ಲೇ ನಡೀತಿದೆ. ಬೆಳಿಗ್ಗೆ ಬಂದು ಬಾಗಿಲು ತೆಗೆದ್ರೆ ಅಲ್ಲೇ ಎಲ್ಲ ಬಾಟ್ಲಿ ಅವೆಲ್ಲ ಬಿದ್ದಿರ್ತವೆ. ಇನ್ನೊಂದು ವಿಚಾರ ಬಂದು ಅಲ್ಲಿ ಕಾಂಪೌಂಡ್ ಇಲ್ಲದ ಕಾರಣ ಭಾಳ ಅನೈತಿಕ ವ್ಯವಹಾರಗಳು ಅಲ್ಲಿ ನಡೀತಿದ್ದಾವೆ. ಇನ್ನೊಂದು ವಿಚಾರದಲ್ಲಿ ಅಂದರೆ ಭಾಳ ತೊಂದರೆ ಆಗ್ತಿದೆ. ಅಲ್ಲೇ ರೀಸೆಸ್ ಮಾಡ್ತಾರೆ, ಅಲ್ಲೇ ಇನ್ನೊಂದು ಮಾಡ್ತಾರೆ, ಇನ್ನೊಂದು ಮಾಡ್ತಿದ್ದಾರೆ. ಆದರೆ ಆ ಗಲೀಜಲ್ಲಿ ಮಕ್ಕಳು ಏನನ್ನ ಹೆಚ್ಚು ಕಮ್ಮಿ ಆದಾಗ ಯಾರ್ದು ಬರೀ ಚಿಕ್ಕ ಮಕ್ಕಳೇ ಇರೋದಲ್ಲಿ ಏನು ಆದ ಕಾರಣ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಅದನ್ನು ಭದ್ರತೆ ಮಾಡಿ ಅಲ್ಲಿನ ವ್ಯವಸ್ಥೆ ಸರಿಯಾದ ವ್ಯವಸ್ಥೆ ಮಾಡ್ಕೊಡ್ಬೇಕಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಹೆಚ್ಚಿನದಾಗಿ ಮಹತ್ವ ನೀಡಬೇಕು.
ಎಲ್ಲೂ ಇಲ್ಲ. ಶಿಕ್ಷಣ ಇಲಾಖೆ ಪಕ್ಕದಲ್ಲೇ ಈ ರೀತಿ ಆದರೆ ಬೇರೆ ಕಡೆ ಇನ್ಯಾವ ಮಟ್ಟದಲ್ಲಿ ಇರುತ್ತೆ, ನೀವೇ ಯೋಚನೆ ಮಾಡಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನೋಡಿದ್ರೂ ನೋಡ್ದಿದ್ದಂಗೆ ಇದ್ದಾರೋ ಏನೋ, ಅವರು ಯಾವ ಮಟ್ಟದಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾರೋ. ನಾವು ಹೋಗಿ ಪ್ರತಿ ಬಾರಿ ಹೋಗಿ ಮನವಿ, ಸರ್ ಇಲ್ಲಿ ರೆಡಿ ಮಾಡಿಸಿ, ಇಲ್ಲಿ ರೆಡಿ ಮಾಡಿಸಿ ಅಂತ ನಾವು ಪ್ರತಿ ಬಾರಿ ಮನವಿ ಕೊಡೋಕ್ಕಾಗಲ್ಲ. ಅವರು ಹೆಚ್ಚಿನದಾಗಿ ಗಮನ ತಗೊಳ್ಬೇಕು. ಗಮನ ತಗೊಂಡು ಅಲ್ಲಿನ ದುರ್ವ್ಯವಸ್ಥೆನ ವ್ಯವಸ್ಥೆ ಮಾಡಿಕೊಡ್ಬೇಕಂತಂದು ನಾನು ಕೇಳ್ಕೊತೀನಿ.